ಗವರ್ನರ್ಗೆ ಅದು ಜನ ಕೊಟ್ಟಿದ್ದಾರೆ ಯಾಕೆ ಪಾದಯಾತ್ರೆ ಮಾಡಿದ್ದು ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಮಾಡಿದ್ದು ಯಾರು ಇವರಿಗೆ ಎಲ್ಲಿದೆ ಹಕ್ಕು ಸುನಿಲ್ ಕುಮಾರ್ ಅವರಿಗೆ ಇವತ್ತು ಎಲ್ಲಿದೆ ಹಕ್ಕು ನೈತಿಕ ನೈತಿಕತೆ ಎಲ್ಲಿದೆ ಪರಶುರಾಮ ಸೃಷ್ಟಿ ದೇವರಿಗೆ ಅವಮಾನ ಮಾಡುವಂತಹ ಕೆಲಸಕಾರವನ್ನು ಮಾಡಿಕೊಂಡು ನೋಡೋದನ್ನು ಪ್ರಾಸಿಕ್ಯೂಷನ್ ಕೊಡ್ಲಿ ಯಾಕೆ ಕುಮಾರಸ್ವಾಮಿ ಅವರದು ಪೆಂಡಿಂಗ್ ಇದೆ ಯಾಕೆ ಶಶಿಕಲಾ ಜೊಲ್ಲೆ ಅವ್ರದ್ದು ಪೆಂಡಿಂಗ್ ಇದೆ ಯಾಕೆ ಜನಾರ್ದನ್ ರೆಡ್ಡಿ ಪೆಂಡಿಂಗ್ ಇದೆ ಇದರಲ್ಲಿ ಏನೂ ಇಲ್ಲದಿದ್ದರೂ ಕೂಡ ನಾವು ಈ ದೇಶದ ಕಾನೂನು ವ್ಯವಸ್ಥೆಯ ಮೇಲೆ ಭರವಸೆ ಇಟ್ಟಿದ್ದೇವೆ ನಮಗೆ ನೂರಕ್ಕೆ ನೂರು ಪಾಲು ಕೂಡ ಭರವಸೆ ಇದೆ ನ್ಯಾಯಾಲಯ ನಮಗೆ ನ್ಯಾಯವನ್ನು ಕೊಡ್ತದೆ ಅನ್ನುವಂಥ ರೀತಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದ ಜನತೆ ಸಿದ್ದರಾಮಯ್ಯನವರ ಅವರ ಹಿಂದೆ ಇದ್ದೇವೆ ಇಡೀ ಸಂಪುಟ ಹಿಂದೆ ಇದೆ ನೂರ ಮೂವತ್ತಾರು ಶಾಸಕರು ನಾವು ಹಿಂದೆ ಇದ್ದಾರೆ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಆದಂತ ಅವರ ಮೇಲೆ ಆಗುವಂತ ಪಿತೂರಿಯ ಮೇಲೆ ಜನರ ಜನಜಾಗೃತಿಯನ್ನು ಮಾಡಿದ್ರ ಮುಖಾಂತರ ಪ್ರತಿಭಟನೆ ಮಾಡಿದ್ರ ಮುಖಾಂತರ ಇಡೀ ಎಲ್ಲಿ ಕೂಡ ದೇಶದಲ್ಲಿ ಎಲ್ಲೂ ಕೂಡ ಆಗದಂತಹ ರೀತಿಯ ಒಂದು ಪ್ರತಿಭಟನಾ ಕಾರ್ಯಕ್ರಮ ಕರ್ನಾಟಕ ರಾಜ್ಯದಲ್ಲಿ ನಡೆಯಲಿಕ್ಕಿದೆ ಅದನ್ನು ಎದುರಿಸಲಿಕ್ಕೆ ಇವರು ಸಿದ್ಧರಿರಬೇಕು ಆ ದೃಷ್ಟಿಯಲ್ಲಿ ಇದನ್ನ ನೂರಕ್ಕೆ ನೂರು ಪಾಲು ಕೂಡ ನಾನು ಖಂಡನೆ ಮಾಡ್ತೇನೆ ಈ ಒಂದು ಪ್ರವೃತ್ತಿ ರಾಜ್ಯಪಾಲರ ಕಚೇರಿಯನ್ನ ಬಿಜೆಪಿ ಕಚೇರಿ ಮಾಡಿಕೊಂಡು ಇವತ್ತು ಅದರ ಮೇಲೆ ರಾಜಕೀಯ ಸರ್ಕಾರವನ್ನು ಶಿಥಿಲ ಮಾಡುವಂತ ನೂರ ಮೂವತ್ತಾರು ಜನ ಗೆದ್ದಂಥ ಸರ್ಕಾರ ಅದನ್ನು ಶಿಥಿಲ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಇದು ಪ್ರಜಾಪ್ರಭುತ್ವದ ಬಗ್ಗೆ ಏನು ಕಗ್ಗೋಲೆ ಮಾಡುವಂಥ ಕೆಲಸ ಕಾರ್ಯ ಇದನ್ನ ಉಗ್ರವಾಗಿ ನಾವು ಪ್ರತಿಭಟಿಸ್ತೇವೆ